ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾರ್ನಿಂಗು ಒಂದೂವರೆ ಕೆ ಜಿ ಮೀನು ತೊಗೊಂಬಂದಿದ್ದೀವಿ ಫ್ರೆಶ್ ಆಗಿ ಮೀನು ಮಾಡಲಿಕ್ಕೆ. ಮೀನು ತಂದಿದ್ದೀನಿ, ನಮ್ಮ ಮನೆಯವರು ಕ್ಲೀನ್ ಮಾಡ್ತಾಯಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಮೀನು ತೊಳಿತಿದ್ದಾರೆ, ಫ್ರೆಶ್ ಮೀನು. ನಮ್ಮ ಕಡೆ ಎಲ್ಲ ಕೆರೆ ಮೀನು ಸಿಗೋದು. ತೊಳಿತಾ ಇದ್ದಾರೆ. ಬೆಳಗ್ಗೆನೇ ಹೋಗಿ ಕಟ್ ಮಾಡಿಸ್ಕೊಂಬಂದೆ ಒಂದೂವರೆ ಕೆ ಜಿ. ಹೋಗಿ ಕ್ಲೀನ್ ಮಾಡ್ತಾರೆ. ಚಿಕನ್ನು ಮಟನ್ ಆದರೆ ಇಷ್ಟು ಇಷ್ಟೊಂದು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇದು ಮೀನು ಆಗಿದ್ರಿಂದ ಸ್ವಲ್ಪ ಕ್ಲೀನಾಗಿ ತೊಳಿಬೇಕು, ಸ್ಮೆಲ್ಲು ಕೂಡ ಕ್ಲೀನಾಗಿ ಹೋಗಬೇಕು. ನೋಡ್ರೆಲ್ಲ ಅಲ್ಲೇ ಒಂದು ರೌಂಡ್ ತೊಳೆದಿದ್ದಾರೆ, ಹಂಗಾಗಿ ನೀರು ಹಾಕಿದ್ದಾರೆ. ಸ್ಮೆಲ್ ಇತ್ತಪ್ಪ ಅಂದರೆ ತಿನ್ನಲಿಕ್ಕಾಗಲ್ಲ. ಚೆನ್ನಾಗಿದೆ. ಅದು ತಲೆ ತೋರಿಸು ಮೀನಿಂದು. ಸ್ನೇಹಿತರು, ಗೌರಿ ಮೀನು ಒಂದು ಮುಕ್ಕಾಲು ಕೆ ಜಿ ಇತ್ತು. ಕ್ಲೀನಾಗಿ ತೋರಿಸಲ್ಪ. ಒಂದು ಮುಕ್ಕಾಲು ಕೆ ಜಿ ಇತ್ತು. ಎಲ್ಲ ಕ್ಲೀನಾಗಿ ಒಂದು ಕಾಲು ಕೆ ಜಿ ಒಂದೂವರೆ ಕೆ ಜಿ ಬಂದಿರ್ಬೋದು ಹೆಚ್ಚು ಕಡಿಮೆ. ಇದು ನೋಡಿ ಮೀನಿಂದು ನೆಣ ಇದು. ಇದನ್ನು ಕೂಡ ಫ್ರೈ ಮಾಡ್ಬೋದು. ಫ್ರೈ ಮಾಡಿದರೆ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೆಲವರು ತಿನ್ನಲ್ಲ. ಇದರಲ್ಲಿ ಮೊಟ್ಟೆ ಕೂಡ ಬರುತ್ತೆ ಸ್ನೇಹಿತರೆ. ಮೊಟ್ಟೆದು ಪಲ್ಯ ಮಾಡಿದ್ರೆ ಭಾರಿ ಮಸ್ತಾಗಿರುತ್ತೆ ರೊಟ್ಟಿಗೆ. ಇದರಲ್ಲಿ ಮೊಟ್ಟೆ ಇರಲಿಲ್ಲ, ನೆಣ ಇತ್ತಷ್ಟೇ. ತುಂಬ ಚೆನ್ನಾಗಿದೆ. ಇದು ಒಂದು ಹೆಚ್ಚು ಕಡಿಮೆ ಒಂದು ಒಂದು ಇನ್ನೂರು ಗ್ರಾಮ್ ಇರ್ಬೋದು ಅನಿಸುತ್ತೆ ಸ್ನೇಹಿತರೆ. ನೋಡಿ, ಉಪ್ಪು ಮತ್ತು ಹಿಟ್ಟು ಮಿಕ್ಸ್ ಮಾಡಿ ಒಂದ್ಸರಿ ತೊಳೆದು ನೀರಾಗಿ ತೆಗೆದಾಳೆ, ವಾಶ್ ಮಾಡ್ತಾಯಿದ್ದಾರೆ. ಇದಕ್ಕೊಂದ್ಸರಿ ಬೂದಿ ಕೂಡ ಹಾಕಿ ತಿಕ್ತಾರೆ. ಮೀನಿನ ಬುರುಡೆ ನೋಡಿ ಹೆಂಗಿದೆ. ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಫುಲ್ ಎಲ್ಲ ಕ್ಲೀನಾಗಿದೆ. ಒಂದು ಮೂರ್ನಾಲ್ಕು ರೌಂಡು ತೊಳೆದಾರೆ. ಹಿಟ್ಟು ಉಪ್ಪು ಬೂದಿ ಎಲ್ಲ ಹಾಕಿ ತೊಳೆದಾರೆ. ಎಲ್ಲ ಕ್ಲೀನಾಗಿದೆ ನೋಡಿ.
ಮೀನು ಸಾರಿಗಾಗಲೇ ಕಾಯಿ ಸುಲಿತಾ ಇದ್ದಾರೆ.
ಸ್ನೇಹಿತರೆ, ಕಾಯಿ ನೀರು.
ನೋಡಿ, ಅತ್ತೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಮಧ್ಯಾಹ್ನಕ್ಕೆ ಸಾಂಬಾರು ಆಗಿಬಿಡುತ್ತೆ. ಎಲ್ಲ ವಾಶ್ ಮಾಡಿ ಕೊಟ್ಟಿದ್ದೀನಿ. ಈಗ ಸಾಂಬಾರು ಮಾಡೋದು ಅವ್ರ ಕೆಲಸ. ನಾವು ಶಾಪ್ಗೆ ಹೋಗ್ಬಿಡ್ತೀವಿ ಇವಾಗ. ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಆಗುತ್ತೆ, ರಾತ್ರಿಗೆ ಫ್ರೈ ಮಾಡೋದು. ಅವಾಗ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಈಗೆಲ್ಲ ಇದನ್ನ ಉಪ್ಪು ಮತ್ತು ಹುಳಿ ಹಾಕಿಟ್ಟು ಒನ್ ಅವರ್ ಬಿಡ್ತಾರೆ. ಒಂದು ಹನ್ನೆರಡು ಗಂಟೆ ಮೇಲೆ ಸಾಂಬಾರು ಮಾಡೋದು. ಸಾಂಬಾರು ಮಾಡೋ ಕೆಲಸ ಯಾವಾಗಲೂ ಅವ್ರದ್ದೇನೆ.
ಸ್ನೇಹಿತರೆ, ಇದು ನೋಡಿ, ಸಾಂಬಾರಿಗೆ ತೆಗ್ದಿದ್ದಾರೆ. ಒಂದು ಬುಲ್ಡೆ, ಒಂದು ನಾಲ್ಕು, ಒಂದು ಏಳೆಂಟು ಪೀಸ್ ಇದ್ದಾವೆ. ಇದು ಇದು ಸಾಂಬಾರಿಗೆ. ಓಕೆ, ಇದು ನೋಡಿ, ಇದು ಫ್ರೈ ಮಾಡೋಕ್ಕೆ. ಇದರಲ್ಲೊಂದು ಎಂಟೊಂಬತ್ತು ಪೀಸ್ ಇದ್ದಾವೆ. ಇದು ಫ್ರೈ ಮಾಡಲಿಕ್ಕೆ. ಇದು ಕೂಡ ಇದು ಕೂಡ ಫ್ರೈ ಮಾಡ್ತಾರೆ. ಇದು ನಮ್ಮ ಹುಡುಗರಿಗೆ ಫ್ರೈ ಮಾಡಿಕೊಡ್ತಾರೆ ನೆಣದ್ದು, ಚೆನ್ನಾಗಿರುತ್ತೆ. ಓಕೆ.
ಇವಾಗ ಹೊರಟಿದ್ದೀವಿ ಶಾಪ್ಗೆ. ಈಗ ಟೈಮ್ ಬಂದು ಒಂದು ಹತ್ತು ಕಾಲಾಗಿರ್ಬೋದು ನೋಡಿ. ಈಗ ಹೋಗಿ ವರ್ಕ್ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಒಂದು ಹನ್ನೊಂದು ಗಂಟೆ ಆಗುತ್ತೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ.
ಓಕೆ ಸ್ನೇಹಿತರೆ, ಅಂಗಡಿ ಬಂದಿದ್ದೀವಿ. ಮನೆಯವರು ಕ್ಲೀನ್ ಮಾಡ್ತಾಯಿದ್ದಾರೆ ಒಳಗಡೆ. ಓಕೆ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ತುಂಬ thanks.